ಸುತ ನಿರಾವ ನೆನೆಸಿ ತೊಳಗಿದ ಅತಿ ಬಹಳ ಬಲನಾಥನನು ನಿಜ ಸತಿಯನಲ್ಲಿಯೇ ನಿಲ್ಲಿಸಿ ಕಳುಹಿಸಿಕೊಂಡನು ಚಿತ್ತದಲ್ಲಿ. ಕ್ಷಿತಿಗೆ ಬಂದನು ಜಾಹ್ನವಿ ಸಂಗತ ಸಮುದ್ರದ ತೀರದಲ್ಲಿ ಸೇವಿತ ಸಕಲ ತೀರ್ಥೌಘನ ಐದಿದ ನಿಂದ್ರ ದಿങ്ಮುಖವ. ಅರಸ ಕೇಳುತ್ತರದ ಪೂರ್ವದ ಪರಮತೀರ್ಥೌರಾತವನು ವಿಸ್ತರಿಸಿ ಸಾಗರ ತೀರದಲ್ಲಿ ದಕ್ಷಿಣ ದಿಶಾವರಕ್ಕೆ ತಿರುಗಿದನು ತತ್ಪಂಚ ಗೋದಾವರಿಯ ತೀರಕ್ಕೆ ತುಂಗಭದ್ರಾವರ ನದಿಯನುತ್ತರಿಸಿ ಕಾಂಚೀನಗರ ಕೈತಂದ. ಆ ನಗರದಧಿದೈವ ನಿಕರಕ್ಕೆ ತಾನಮಿಸಿ ತತ್ಸಕಲ ತೀರ್ಥ ಸ್ನಾನ ಕರ್ಮವ ರಚಿಸಿ ಬಂದನು ಜಲಧಿ ತೀರದಲ್ಲಿ. ವಾನರರ ಭುಜಬಲ ಸಮಾಖ್ಯಾನೂನ ಶಾಸನ ಮನುಸುರಾರಿವಿತಾನ ರವಿರಾಹುವನು ಕಂಡನು ಸೇತು ಬಂಧನವಾಹ. ವರಧನುಷ್ಕೋಟಿಯಲಿ ಮಿಂದೀಶ್ವರ ಪದಾಂಬುಜ ಕೆರಗಿ ತತ್ಪರಿಸರದ ಪಂಚತಟಾಕದಲ್ಲಿ ಘನಮಕರ ರೂಪದಲ್ಲಿ ಸುರವಧುಗಳಿರಲವರ ಶಾಪವ ಪರಿಹರಿಸಿ ತತ್ತೀರ್ಥ ಸೇವಾ ಪರಮ ಪಾವನ ಕರಣನಾದನು ಭೂಪ ಕೇಳೆಂದ. ಈತನನು ಕಂಡರಿದು ಪಾಂಡ್ಯಮ ಮಹೀತಳಾಧಿಪ ನಿಜ ಕುಮಾರಿಯನ್ ಈತಗಿತ್ತನು ಬಭ್ರುವಾಹನನಾದ ಆಕೆಯಲೇ. ಈತ ಕಳುಹಿಸಿಕೊಂಡು ದೈತ್ಯಾರಾತಿಗೆರಗಿಯನಂತ ಶಯನ ಖ್ಯಾತಿ ವಿಭವವನೀಕ್ಷಿಸುತ್ತ ಹರುಷದಲ್ಲಿ ನಡೆತಂದ. ನದಿನದವನುತ್ತರಿಸಿ ಹರಿಹರ ಪದಯುಗಳ ಕಭಿನಮಿಸಿ ತದ್ದೇಶದ ಸುತೀರ್ಥ ಕ್ಷೇತ್ರವೆನಿತುಳ್ಳನಿತನಾದರಿಸಿ ಮುದದ ಮುರವಿನ ಹಂಸೆಗಳ ತನಿ ಮದದ ಚಾತಕ ವಕ್ಕಿಗಳ ಮೇಘದ ಸಗಾಡದ ಮೇಳವವ ನೋಡುತ್ತ ನಡೆತಂದ.
ಉಲೂಪಿಯ ಮಗನಿಗೆ ಇರಾವಂತನೆಂದು ಹೆಸರು. ಅವನು ಮಹಾಬಲಶಾಲಿಯಾದನು. ಉಲೂಪಿ ಇರಾವಂತರನ್ನು ಪಾತಾಳದಲ್ಲಿ ನಿಲ್ಲಿಸಿ ಅವರಿಂದ ಬೀಳ್ಗೊಂಡು ಗಂಗಾಸಾಗರ ಸಮು ಸಂಗಮದಲ್ಲಿ ಭೂಮಿಗೆ ತಿರುಗಿ ಬಂದು ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಪೂರ್ವ ದಿಕ್ಕಿಗೆ ಪ್ರಯಾಣ ಮಾಡಿದನು. ಪೂರ್ವ ಉತ್ತರ ದಿಕ್ಕುಗಳ ಅನೇಕ ತೀರ್ಥಗಳನ್ನು ನೋಡಿ ಸಾಗರ ತೀರದಿಂದ ದಕ್ಷಿಣ ದಿಕ್ಕಿಗೆ ತಿರುಗಿದನು. ಪಂಚಗೋದಾವರಿ ಪ್ರದೇಶದಲ್ಲಿ ತಿರುಗಾಡಿ ತುಂಗಭದ್ರಾ ನದಿಯನ್ನು ದಾಟಿ ಕಾಂಚೀಪುರಕ್ಕೆ ತೆರಳಿದನು. ಕಾಂಚೀನಗರದ ಸಮಸ್ತ ತೀರ್ಥಗಳಲ್ಲಿ ಸ್ನಾನ ಮಾಡಿ ಎಲ್ಲ ಅಧಿದೇವತೆಗಳಿಗೂ ನಮಸ್ಕರಿಸಿ ದಕ್ಷಿಣಕ್ಕೆ ಹೋಗಿ ವಾನರ ಸೈನ್ಯವು ತನ್ನ ಭುಜಬಲದಿಂದ ಮಾಡಿದ ಶಾಸನವೋ ರಾಕ್ಷಸರೆಂಬ ಸೂರ್ಯನನ್ನು ನುಂಗುವ ರಾಹವೋ ಎಂಬ ರಾಹುವೋ ಎಂಬ ಎಂಬಂತಿದ್ದ ಸೇತುಬಂಧನವನ್ನು ಕಂಡನು. ಅರ್ಜುನನು ಧನುಷ್ಕೋಟಿಯಲ್ಲಿ ಸಮುದ್ರ ಸ್ನಾನ ಮಾಡಿದನು. ಅಲ್ಲಿದ್ದ ಐದು ಜಲಾಶಯಗಳಲ್ಲಿ ದೇವಾಂಗನೆಯರು ಮೊಸಳೆಗಳಾಗಿದ್ದರು. ಅವರ ಶಾಪವನ್ನು ಪರಿಹರಿಸಿ ಅರ್ಜುನನು ತೀರ್ಥಕ್ಷೇತ್ರದ ಸೇವಾದಿಗಳನ್ನು ಮಾಡಿ ಪವಿತ್ರನಾದನು. ಅರ್ಜುನನನ್ನು ಕಂಡು ಪಾಂಡ್ಯರಾಜನು ತನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿದನು. ಅವಳಲ್ಲಿ ಬಬ್ರುವಾಹನನು ಜನಿಸಿದನು. ಅಲ್ಲಿಂದ ಬೀಳ್ಕೊಂಡು ಅರ್ಜುನನು ಅನಂತ ಶಯನ ಕ್ಷೇತ್ರಕ್ಕೆ ಹೋಗಿ ವಿಷ್ಣುವಿಗೆ ನಮಸ್ಕರಿಸಿ ದೇವತಾ ವೈಭವವನ್ನು ಕಂಡು ಸಂತೋಷಿಸಿ ಮುಂದಕ್ಕೆ ಹೊರಟನು. ಅನೇಕ ನದಿ ನದಗಳನ್ನು ದಾಟಿ ಹರಿಹರೇಶ್ವರನಿಗೆ ನಮಸ್ಕರಿಸಿ ಸುತ್ತಮುತ್ತಿನ ತೀರ್ಥಕ್ಷೇತ್ರಗಳೆಲ್ಲಕ್ಕೂ ಹೋಗಿ ಕ್ಷೇತ್ರ ವಿಧಿಯನ್ನಾಚರಿಸಿ ಮಳೆ ಬಂದು ಜಲಾಶಯಗಳೆಲ್ಲ ಒಂದುಗೂಡಿ ನೀರಾಗುವವೆಂದು ಸಂತೋಷವನ್ನು ಕಳೆದುಕೊಂಡ ಹಂಸಗಳು, ಮಳೆಯ ನೀರಿನಿಂದಲೇ ಬದುಕುವ ಜಾತಕ ಪಕ್ಷಿಗಳ ಸಂತೋಷ, ಮೇಘಗಳು ಆಕಾಶವನ್ನಾವರಿಸುವುದು ಇವನ್ನೆಲ್ಲ ನೋಡುತ್ತಾ ಅರ್ಜುನನು ತನ್ನ ಯಾತ್ರೆಯನ್ನು ಮುಂದುವರಿಸಿದನು. ಹರಿಹರ ಎಂದರೆ ಶಂಕರನಾರಾಯಣ ಎಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ ಇಲ್ಲಿ ತಿಳಿಸಲಾಗಿದೆ.